Bengaluru ಗ್ರಾಮಾಂತರ LokSabha ಕ್ಷೇತ್ರದ ನೂತನ ಸಂಸದ DrCN Manjunath ಅವರು TV9 ಜೊತೆಗಿದ್ದಾರೆ. ಸಂಭ್ರಮವನ್ನು ಆಚರಣೆ ಮಾಡ್ಕೊಳ್ಳೋದಕ್ಕೆ ಈಗಾಗಲೇ ಧವಳಗಿರಿಯ BSY ನಿವಾಸಕ್ಕೆ ಆಗಮಿಸಿರ್ತಕ್ಕಂಥದ್ದು. ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದಾರೆ ಸರ್, ಏನು ಹೇಳೋದಕ್ಕೆ ಬಯಸ್ತಾರೆ ಸರ್?
ಇವಾಗ ಇದೊಂದು ನಿಜವಾಗ್ಲೂ ಒಂದು ಐತಿಹಾಸಿಕ ಗೆಲುವು, ಸಂತೋಷ ಆಗಿದೆ. ಇದು ಕಾರ್ಯಕರ್ತರ ಗೆಲುವು. JDS ಮತ್ತು BJP ಕಾರ್ಯಕರ್ತರು ಒಟ್ಟಾಗಿ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನು ಮಾಡಿದರು. ಹೀಗಾಗಿ ಈ ಗೆಲುವನ್ನು ನಾನು ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಪ್ರೀತಿಯ ಮತದಾರರಿಗೆ ನಾನು ಇದನ್ನು ಅರ್ಪಣೆ ಮಾಡ್ತೇನೆ. ಈಗಾಗಲೇ ನಾವು ರಾಮನಗರದಿಂದ ಈ ಸರ್ಟಿಫಿಕೇಟು ತೆಗೆದುಕೊಂಡಾದಮೇಲೆ ನೇರವಾಗಿ ಸನ್ಮಾನ್ಯ ದೇವೇಗೌಡರು ಆಶೀರ್ವಾದವನ್ನು ಪಡೆದು ನಂತರ ಇವಾಗ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮತ್ತು BJPಯ ಹಿರಿಯ ಧುರೀಣರಾದಂಥ ಪಾರ್ಲಿಮೆಂಟ್ರಿ ಬೋರ್ಡ್ ಸದಸ್ಯರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರ ಆಶೀರ್ವಾದವನ್ನು ಪಡೆಯೋಕ್ಕೆ ಬಂದಿದ್ವಿ. ಈಗ ಅವರನ್ನು ಭೇಟಿ ಮಾಡಿ ಅವರು ಕೂಡ ಬಹಳ ಖುಷಿಪಟ್ಟರು. ಯಾಕೆಂದರೆ ಈ ಕ್ಷೇತ್ರ ಬಹಳ ಪ್ರತಿಷ್ಠಿತ ಕ್ಷೇತ್ರ. ಹೀಗಾಗಿ ಎಲ್ಲರ ಕಣ್ಣು ಕೂಡ ಇದ್ರ ಮೇಲೆ, ಎಲ್ಲ ದೃಷ್ಟಿ ಕೂಡ ಇದ್ರ ಮೇಲೆ ಇತ್ತು. ಹೀಗಾಗಿ ಅವರು ಕೂಡ ತುಂಬ ಸಂತೋಷಪಟ್ಟರು.
ಸರ್, ಪ್ರತಿಷ್ಠಿತ ಕ್ಷೇತ್ರದ MP sir ನೀವು, ನಿಮ್ಮ ಯೋಜನೆಗಳೇನು ಅನ್ನೋದನ್ನ ಕ್ವಿಕ್ ಆಗಿ ಹೇಳೋದಾದ್ರೆ ಸರ್?
ನೋಡೋಣ, ಅದಕ್ಕೆಲ್ಲ ಈಗ ನಮಗೆ ಬಹಳ ಮುಖ್ಯವಾದಂಥ ಕ್ಷೇತ್ರ ಒಂದು ಆರೋಗ್ಯ ಕ್ಷೇತ್ರ ಇದೆ, ಶಿಕ್ಷಣ ಕ್ಷೇತ್ರ ಇದೆ, ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟ ಕ್ಷೇತ್ರ ಇದೆ, ನಂತರ ಕೃಷಿ ಮತ್ತು ರೈತರ ಸಮಸ್ಯೆಗಳು, ಕುಡಿಯುವ ನೀರಿನ ಸಮಸ್ಯೆ ಇದೆಲ್ಲ ಇದೆ. ಇದನ್ನೆಲ್ಲ ಸಮಗ್ರವಾಗಿ ಇದಕ್ಕೆ ರೂಪುರೇಷೆಗಳನ್ನು ಅದಕ್ಕೆಲ್ಲ ಒಂದು ಪಟ್ಟಿ ಮಾಡಿ ಅದರ ಬಗ್ಗೆ ಚಿಂತನೆ ಮಾಡಿ ಎಷ್ಟು ಮಾಡಲಿಕ್ಕೆ ಸಾಧ್ಯ ಅಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರೋಣ.
ಸರ್, ಹಲವು ವರ್ಷಗಳಿಂದ ಚುನಾವಣೆಗಳು ನಡೆಸೋದ್ರಲ್ಲೇ ಒಂದು ಸ್ಟ್ರಾಟಜಿಗಳನ್ನು ಮಾಡಿ ಚುನಾವಣೆ ನಡೆಸಿದಂಥವ್ರು ಕೂಡ ಈ ರೀತಿಯಾಗಿ ಈ ಒಂದು ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿರ್ತಕ್ಕಂಥದ್ದು. ಯಾವ ಸ್ಟ್ರಾಟಜಿ ವರ್ಕೌಟ್ ಆಯಿತು ಅನ್ಸುತ್ತೆ ಸರ್ ನಿಮ್ಗೆ?
ಅಲ್ಲ, ಇದಕ್ಕೆ ಹಲವಾರು ಸ್ಟ್ರಾಟಜಿಗಳು, ಅಂದರೆ ಒಂದು ಚುನಾವಣೆ ಅಂದರೆ ಬೇರೆ ಬೇರೆ ಈಕ್ವೇಷನ್ಸ್ ಇರುತ್ತೆ. ಸೊ ಇಲ್ಲಿ ಒಂದು ಮೈತ್ರಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತು. ಅದೇ ರೀತಿ ಜನರು ಕೂಡ ಒಂದು ಬದಲಾವಣೆಯನ್ನು ಬಯಸಿದರು. ಅಂದರೆ ಡಾಕ್ಟರ್ ನಿಂತಿದ್ದಾರೆ, ಅವರು ಅವರ ಕ್ಷೇತ್ರದಲ್ಲಿ ಅಭೂತಪೂರ್ವ ಸಾಧನೆ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ಒಂದು ಅವಕಾಶವನ್ನು ಯಾಕೆ ಮಾಡಿಕೊಡ್ಬಾರ್ದು? ಸೊ ಅಂದರೆ ಎಷ್ಟೋ ಸರಿ ಆ ಚಿಂತನೆ ಬಂತು. ಅಂದರೆ ಜನರ ಬಾಯಲ್ಲೇ ನಾನು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಡಾಕ್ಟ್ರನ್ನ ಗೆಲ್ಲಿಸಬೇಕು, ಡಾಕ್ಟ್ರನ್ನ ಗೆಲ್ಲಿಸಬೇಕು ಅನ್ನೋದು ಬಾಯಿನಲ್ಲಿ ಬಂತು. ನಂತರ ಬಾಯಿನಲ್ಲಿ ಬಂದಿದ್ದು ಬ್ಯಾಲೆಟಲ್ಲೇ ಬಂತು. ಇವಾಗ
ಸರ್, ಸುದೀರ್ಘ ಇಷ್ಟು ವರ್ಷಗಳು ಕೂಡ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ವೈದ್ಯಕೀಯ ವೃತ್ತಿನಲ್ಲಿ ನೀವು ಚುನಾವಣೆಗೆ ನಿಂತ್ಕೊಳ್ಬೇಕು, ನಾನೊಬ್ಬ ರಾಜಕಾರಣಿ ಆಗಬೇಕು ಅಂತ ಅನ್ಸಿದ್ದು ಯಾಕೆ ಸರ್?
ಇಲ್ಲ, ನಾನು ಈಗಾಗಲೇ ಹಲವಾರು ಬಾರಿ ಹೇಳಿದ್ದೇನೆ, ನಾವು ಚುನಾವಣೆಗೆ ಬಂದಿದ್ದು ಈ ಚುನಾವಣಾ ರಾಜಕೀಯಕ್ಕೆ ಬಂದಿದ್ದು ಆಕಸ್ಮಿಕ ಅಂತ. ಅಂದರೆ ನನ್ನ ವಿಸ್ತರಣೆ ಅವಧಿಯನ್ನು ಮುಗಿಸಿ ನನ್ನ ಕ್ಷೇತ್ರದಲ್ಲಿ, ನನ್ನ ಹೃದ್ರೋಗ ಕ್ಷೇತ್ರದಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡತಕ್ಕಂಥ ಅವಧಿಯನ್ನು ಮುಗಿಸಿ ನಂತರ ರಾಜಕೀಯಕ್ಕೆ ಪ್ರವೇಶ ಆಯಿತು. ಸೊ ಹೀಗಾಗಿ ಅಂದರೆ ಅದು ಕೂಡ ಒಂದು ಸೇವಾ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರ ಕೂಡ ಸಮಾಜ ಸೇವೆ, ಸೇವಾ ಕ್ಷೇತ್ರ, ರಾಜಕೀಯನೂ ಕೂಡ ಸೇವಾ ಕ್ಷೇತ್ರವನ್ನಾಗಿ ನಾವು ಮಾಡಿಕೊಂಡು ಕೆಲಸ ಮಾಡಬೇಕು.
ಕೇಂದ್ರದಲ್ಲಿ ಸಚಿವರಾಗುವಂಥ ಕನಸು ಕಾಣ್ತಿದ್ದೀರಾ?
ಅದ್ರ ಬಗ್ಗೆ ಏನಿಲ್ಲ, ಯಾವ ಕನಸು ಇಲ್ಲ.
Thank you sir.
Thank you.
ಇದಿಷ್ಟು ಕೂಡ ಬೆಂಗಳೂರಿನ ಗ್ರಾಮಾಂತರ LokSabha ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ DrCN Manjunath ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ವಿಷ್ಣು ಜೊತೆ ಶಿವಪ್ರಸಾದ್, TV9 Bengaluru.